ನಮಸ್ಕಾರ ಸ್ನೇಹಿತರೆ, ಖ್ಯಾತ ಹಿರಿಯ ಕಲಾವಿದರು, ವಿಶೇಷವಾಗಿ ಹಾಸ್ಯ ಪಾತ್ರಗಳ ಮೂಲಕ ತಮ್ಮ ಪ್ರತಿಭೆಯನ್ನು ಮೆರೆದು ಜನಮಾನಸದಲ್ಲಿ ಸ್ಥಾನವನ್ನು ಗಿಟ್ಟಿಸಿದಂತಹ ಎಂ ಎಸ್ ಉಮೇಶ್ ಅವರು ಅಗಲಿದ್ದಾರೆ. ಇತ್ತೀಚೆಗೆ ಆರೋಗ್ಯ ಸಮಸ್ಯೆಯಿಂದಾಗಿ ಆಸ್ಪತ್ರೆ ದಾಖಲಾಗಿ ಚೇತರಿಸಿಕೊಳ್ತಾ ಇದ್ರು. ಆದರೆ ಸಮಸ್ಯೆ ಮತ್ತೆ ಉಲ್ಬಣಗೊಂಡು ದೈವಾಧೀನರಾಗಿದ್ದಾರೆ. ಬಾಲ ಕಲಾವಿದರಾಗಿ ಚಿತ್ರರಂಗ ಪ್ರವೇಶ ಮಾಡಿದಂತಹ ಎಂ ಎಸ್ ಉಮೇಶ್ ಅವರು ಕನ್ನಡದ ಹಿರಿಯ ಖ್ಯಾತ ನಾಮರೊಂದಿಗೆ ಹಲವಾರು ಚಿತ್ರಗಳಲ್ಲಿ ತಮ್ಮ ಪ್ರತಿಭೆಯನ್ನ ಮೆರೆದಂಥವರು. ತುಂಬಾನೇ ಹಾಸ್ಯ ಪ್ರಜ್ಞೆಯುಳ್ಳಂಥವರು. ನಾನು ಕೆಲಸ ಮಾಡಿದಂತಹ ಮನ್ಮಥ ಚಿತ್ರದಲ್ಲಿ ಕೂಡ ಎಂ ಎಸ್ ಉಮೇಶ್ ಅವರ ಜೊತೆ ಒಂದು ಒಡನಾಟದ ಅವಕಾಶ ಸಿಕ್ಕಿತ್ತು. ತುಂಬಾನೇ ಸೌಮ್ಯ ಸ್ವಭಾವದ ಕಲಾವಿದರು. ಅಗಲಿರೋದು ಬೇಜಾರಿನ ಸಂಗತಿ. ಆದರೆ ತಮ್ಮ ಇಡೀ ಜೀವಮಾನದಲ್ಲಿ ಹಲವಾರು ಪಾತ್ರಗಳಲ್ಲಿ ಅಭಿನಯಿಸಿ ಜನಮಾನಸವನ್ನು ತಲುಪಿದ್ರು ಅಂತಲೇ ಹೇಳ್ಬೋದು. ಭಗವಂತ ಮೃತರ ಆತ್ಮಕ್ಕೆ ಶಾಂತಿಯನ್ನ ನೀಡಲಿ. ಧನ್ಯವಾದಗಳು.